ಯಾವ ಹೂವು ಯಾರ ಮುಡಿಗೋ ಭಾಗ 148. ಹುಡುಗರು ಮತ್ತವರ ತಂದೆ ತಾಯಿ ಲಾಯರ್ಗಳಿಗೆ ಸಾನ್ವಿಗೆ ಮತ್ತು ಸಂಜಯ್ಗೆ ಮತ್ತೊಮ್ಮೆ thanks ಹೇಳಿ ಎಲ್ಲರೂ ಖುಷಿಯಾಗಿ ತಮ್ಮ ತಮ್ಮ ಮನೆಗೆ ಹೊರಟರು. ಸಾನ್ವಿ ಪಂಕಜ್ ಕಾರ್ನಲ್ಲಿ ಬಂದು ಕುಳಿತಳು. ಸಂಜಯ್ ಗಡಿಯಾರದ ಕಡೆಗೆ ಕಣ್ಣು ಹಾಯಿಸಿದ. ಮಧ್ಯಾಹ್ನ 3 ಗಂಟೆಯಾಗಿತ್ತು. ಅವನು ಪ್ರೀತಮ್ಗೆ ಕಾಲ್ ಮಾಡಿದ. ಪ್ರೀತಮ್ ಭಾವ, ಅಕ್ಕನ್ನ ಕರ್ಕೊಂಡು ಬಂದ್ರ? ಹಾ, ಅವರನ್ನ ಆಗಲೇ ಮನೆಗೆ ಬಿಟ್ಟು ನಾನು ಕೆಲಸದ ಮೇಲೆ ಹೊರಗೆ ಬಂದಿದ್ದೀನಿ. ಮನೆಗೆ ಬಂದ ಮೇಲೆ ಮಾತಾಡೋಣ. ಓಕೆ, ಸಾರಿ ಡಿಸ್ಟರ್ಬ್ ಮಾಡಿದ್ದಕ್ಕೆ. It's all right ಎಂದು ಕಾಲ್ ಕಟ್ ಮಾಡಿದ. ಸಂಜಯ್ ಪಂಕಜ್ನ ಬಳಿ ಬಂದು, ಅಣ್ಣ ನೀವು ಸಾನ್ವಿನ ಮನೆಗೆ ಕರ್ಕೊಂಡು ಹೋಗಿ, ಅವರು ರೆಸ್ಟ್ ಮಾಡಲಿ ಪಾಪ ಎಂದ. ಪಂಕಜ್, ಸರಿ ನಾನು ಕರ್ಕೊಂಡು ಹೋಗ್ತೀನಿ, ನೀನು ಕೆಲಸ ಮುಗಿಸ್ಕೊಂಡು ಬೇಗ ಬಾ. ಇವತ್ತಿನ ತೀರ್ಪಿನ ಬಗ್ಗೆ ವಿಕ್ರಮ್ ಕೇಳಿದ್ರೆ ಹೇಳೋಕೆ ನನಗೆ ಭಯ ಆಗುತ್ತೆ. ಮೊದಲೇ ಅವನು ನಿಶಾ ವಿಷಯದಲ್ಲಿ ಬೇಜಾರಾಗಿದ್ದಾನೆ. ಇನ್ನು ಸಾನ್ವಿ ಕೊಲೆ ಮಾಡೋಕೆ ಪ್ರಯತ್ನ ಪಟ್ಟ ಹುಡುಗರನ್ನ ಬಿಡುಗಡೆ ಮಾಡಿಸಿದೀವಿ ಅಂತ ಗೊತ್ತಾದ್ರೆ ರೌದ್ರಾವತಾರ ತಾಳ್ತಾನೆ. ನೀನಿದ್ರೆ ಅವನ್ನ ಏನಾದರೂ ಹೇಳಿ ಮ್ಯಾನೇಜ್ ಮಾಡಬಹುದು. ಆಯ್ತಣ್ಣ, ವಿಕ್ರಮ್ ಭಾವ ಬರೋಕ್ಕೆ ಮುಂಚೆ ಬರ್ತೀನಿ, ನಾನೇ ಸಮಾಧಾನ ಮಾಡ್ತೀನಿ. ಅಕಸ್ಮಾತ್ ಅವರು ಮುಂಚೆ ಬಂದರೆ ಏನೂ ಹೇಳೋಕೆ ಹೋಗ್ಬೇಡ.
ವಿಷಯನ ಮರೆಸಿ ಬೇರೇನಾದರೂ ಮಾತಾಡ್ತಿರು. ಬೇಗ ಹೊರಡು, ನಿನಗೆ ಒಂದು ಸರ್ಪ್ರೈಸ್ ಇದೆ. ಏನೋ ಅದು? ಓ ಗಾಡ್, ಸರ್ಪ್ರೈಸ್ ಕಣೋ, ಯಾರಾದರೂ ಹೇಳ್ತಾರಾ? ಒಂದಂತೂ ನಿಜ, ಅದು ನಿನಗೆ, ನನಗೆ, ಮನೆಯಲ್ಲೆಲ್ಲರಿಗೂ ಖುಷಿ ಕೊಡೋ ವಿಷಯ. ಬೇಗ ಹೋಗು, ನಾನು ಬೇಗ ಕೆಲಸ ಮುಗಿಸಿ ಬರ್ತೀನಿ. ತುಂಬ ಲೇಟಾಗಿದೆ, ಸಾನ್ವಿ ಸುಸ್ತಾಗಿದ್ದಾರೆ.
ಹೌದು ಕಣೋ, ಅವಳಿಗೆ ಗಾಯ ಇನ್ನೂ ಸರಿಯಾಗಿ ವಾಸಿಯಾಗಿಲ್ಲ ಅನ್ಸತ್ತೆ. ಇವತ್ತು ಗಾಯ ಹೇಗಿದೆ ಅಂತ ಚೆಕ್ ಮಾಡಿ ನಾನೇ ಡ್ರೆಸ್ಸಿಂಗ್ ಮಾಡ್ತೀನಿ. ವಿಕ್ರಮ್ ಅವನ ಟೆನ್ಷನ್ನಲ್ಲಿ ಬಗ್ಗೆ ಸರಿಯಾಗಿ ಗಮನ ಕೊಟ್ಟಿಲ್ಲ ಅನ್ಸುತ್ತೆ. ಅವಳಿಗೆ ನಿನ್ನೆ ಖಾಲಿ ಹೊಟ್ಟೆಲಿ ಇಂಜೆಕ್ಷನ್ ಕೊಟ್ಟು ಪ್ರಜ್ಞೆ ತಪ್ಪಿದ್ಲು. ಮೊದಲು ವಿಕ್ರಮ್ನ ಆ ನಿಶಾ ಗುಂಗಿಂದ ಹೊರಗೆ ತರಬೇಕು. ಇಲ್ಲಾಂದ್ರೆ ಅವನ ಮನಸ್ಸು ಜೀವನ ಎರಡೂ ಹಾಳು ಮಾಡ್ಕೋತಾನೆ. ಇನ್ನು ನಮ್ಮ ಮುಂದಿನ ಕೆಲಸ ಸಾನ್ವಿ ವಿಕ್ರಮ್ನ ಒಂದು ಮಾಡೋದು. ಹೌದು ಅಣ್ಣ, ಪಾಪ ಸಾನ್ವಿ, ವಿಕ್ರಮ್ ಭಾವನೂ ಪಾಪನೇ. ಆದಷ್ಟು ಬೇಗ ಇಬ್ಬರನ್ನು ಒಂದು ಮಾಡಬೇಕು. ಸರಿ ಸಂಜು, ನಾನು ಹೊರಡ್ತೀನಿ ಹೇಳಿ ಕಾರ್ ಹತ್ತಿ ಮನೆ ಕಡೆ ಡ್ರೈವ್ ಮಾಡಿದ. ಸಂಜಯ್ ಮನಸ್ಸಲ್ಲಿ, ಅಣ್ಣ ಸಾನ್ವಿ ವಿಕ್ರಮ್ ಭಾವನ್ನ ಒಂದು ಮಾಡೋಕೆ ಮುಂಚೆ ಅನನ್ಯ ಅಕ್ಕ ಮತ್ತೆ ಪ್ರೀತಮ್ ಭಾವನ್ನ ಒಂದು ಮಾಡಬೇಕು. ಅದನ್ನ ನಾನೇ ಮಾಡ್ತೀನಿ. ನಿಮ್ಮೆಲ್ಲರ ಮುಂದೆ ಆದಷ್ಟು ಬೇಗ ಈ ವಿಷಯ ಹೇಳ್ತೀನಿ ಎಂದುಕೊಂಡವನು ಹತ್ತಿದ. ಜೀಪ್ ಪೊಲೀಸ್ ಸ್ಟೇಷನ್ ಕಡೆ ಹೊರಟಿತು. ಮನೆಗೆ ಬಂದ ಪಂಕಜ್ ಸಾನ್ವಿಯನ್ನು ಪಲ್ಲವಿ ಇಬ್ಬರು ಫ್ರೆಶ್ ಆಗಿ ಬನ್ನಿ, ಊಟ ಮಾಡುವಿರಂತೆ ಎಂದಾಗ ಸಾನ್ವಿ ರೂಮ್ ಕಡೆ ಹೋದಳು. ರೂಮ್ಗೆ ಬಂದ ಸಾನ್ವಿ ರಾಮುಗೆ ಕಾಲ್ ಮಾಡಿ, ಸಾರಿ ರಾಮು, ಫೋನ್ ಮಾಡೋಕ್ಕೆ ಆಗ್ಲಿಲ್ಲ. ಅವತ್ತು ನನಗೆ ಗಾಯ ತುಂಬಾ ನೋವಾಗ್ತಿತ್ತು, ತೊಂದರೆ ಕೊಡೋಕೆ ಇಷ್ಟ ಇರಲಿಲ್ಲ, ಅದಕ್ಕೆ ನಿಮ್ಗೆ ಹೇಳ್ದೆ ನಾನೇ ಬಂದ್ಬಿಟ್ಟೆ. ಕೂಸೆ, ನಮ್ಗೆ ತೊಂದರೆ ಕೊಡಬಾರ್ದು ಅಂತ ಅನ್ಕೊಂಡು ಒಬ್ಳೇ ಹೋಗಿದ್ಯಾ, ನಿನ್ಗೆ ಆರೋಗ್ಯ ಸರಿ ಇರ್ಲಿಲ್ಲ. ಆದ್ರೆ ನಮ್ಗೆ ಹೇಳೋಕೆ ಮುಜುಗರ ಪಡ್ತೀಯಾ? ನಾನು ಸ್ವರ್ಣ ನಿನ್ಗೆ ಅಷ್ಟು ದೂರದವರಾದ್ವಾ? ಈಗ ಹೇಗಿದ್ಯಾ ಕೂಸೆ ಎಂದ ಬೇಸರದಲ್ಲಿ.
ಹುಷಾರಾಗಿದ್ದೀನಿ, ಆದರೆ ನಿಮ್ಮನ್ನ ನಾನು ದೂರದವರು ಅನ್ಕೊಂಡಿಲ್ಲ. ನಿಮಗೆ ರಾತ್ರಿ ಹೊತ್ತು ಕಾರ್ ಡ್ರೈವ್ ಮಾಡೋಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೆ ನಿಮಗೆ ಹೇಳಿಲ್ಲ ಅಷ್ಟೆ. ರಾಮು, ನಿನ್ನನ್ನ ಸ್ವರ್ಣನ ಒಂದು ದಿನ ಕೂಡ ನೋಡದೆ ಇರೋಕೆ ಆಗಲ್ಲ. ಹೇಗಿದ್ದಾಳೆ ಅವಳು? ಈಗಲೇ ನಿಮ್ಮನ್ನ ನೋಡಬೇಕು ಅನ್ನಿಸ್ತಿದೆ, ಆದ್ರೆ ನನ್ನನ್ನ ಒಬ್ಬಳನ್ನೇ ಕಳಿಸೋಕೆ ಯಾರೂ ಒಪ್ಪಲ್ಲ. ನಾನು ಕೋರ್ಟ್ಗೆ ಹೋಗ್ಬೇಕಿತ್ತು, ಅದಕ್ಕೆ ಬರ್ಲಿಲ್ಲ. ರಾಮು, ನೀನು ಕೋರ್ಟ್ಕಾ? ಯಾಕೆ ಕೂಸೆ? ಅದು ಹುಡುಗರು ಗಲಾಟೆ ಮಾಡಿದ್ರಲ್ಲ, ಆ ವಿಷಯಕ್ಕೆ ಹೋಗ್ಬೇಕಿತ್ತು. ಸರಿ, ಏನಾಯ್ತು? ಪಾಪ ರಾಮು, ಆ ಹುಡುಗರ ತಂದೆ ತಾಯಿ ಅವರ ಮಕ್ಕಳಿಗೋಸ್ಕರ ಪಡ್ತಿದ್ದ ಸಂಕಟ ತಾಪತ್ರಯ ಎಲ್ಲ ನೋಡಿ ಮನಸ್ಸಿಗೆ ತುಂಬಾ ನೋವಾಯ್ತು. ಅದಕ್ಕೆ ಅವರ ವಿರುದ್ಧ ನಾನು ಏನೂ ಹೇಳ್ದೆ, ಗಲಾಟೆ ಮಾಡಿದ್ರು ಅಂತ ಅಷ್ಟೇ ಹೇಳ್ದೆ. ಅದಕ್ಕೆ ಜಡ್ಜ್ ಅವರಿಗೆ 50,000 ದಂಡ ವಿಧಿಸಿ ಎಚ್ಚರಿಕೆ ಕೊಟ್ಟು ಬಿಡುಗಡೆ ಮಾಡಿದ್ರು. ಮತ್ತೆ ನಿನ್ಗೆ ತೊಂದರೆ ಕೊಟ್ರೆ? ಆ ಭಯ ಬೇಡ ರಾಮು, ಆ ಹುಡುಗರು ನನ್ನ ಹತ್ರ ಕ್ಷಮೆ ಕೇಳಿ ನನ್ನನ್ನ ಅಕ್ಕ ಅಂದ್ರು, ಇನ್ಮೇಲೆ ಒಳ್ಳೆ ಮಕ್ಕಳಾಗಿ ಬದುಕ್ತೀವಿ ಅಂದ್ರು.
ಸಣ್ಣ ವಯಸ್ಸು, ಈ ವಯಸ್ಸಿನಲ್ಲಿ ಜೈಲಿಗೆ ಹೋದ್ರೆ ಅವರ ಜೀವನ ಹಾಳಾಗುತ್ತೆ, ಪಾಪ ಅವರ ತಂದೆ ತಾಯಿ. ಕೂಸೆ, ನೀನು ಏನೇ ಮಾಡಿದ್ರೂ ಅದರಲ್ಲಿ ಒಳ್ಳೇದೇ ಇರುತ್ತೆ. ಈ ವಿಷಯ ವಿಕ್ರಮ್ಗೆ ಗೊತ್ತಾ? ಅವನು ನಿನ್ ಜೊತೆ ಕೋರ್ಟ್ಗೆ ಬಂದಿದ್ನ? ವಿಕ್ರಮ್ ಹಾಸ್ಪಿಟಲ್ಗೆ ಹೋದ, ನನ್ನ ಜೊತೆ ಪಂಕಜ್ ಅಣ್ಣ ಬಂದಿದ್ರು. ವಿಕ್ರಮ್ ಬಂದ್ಮೇಲೆ ಹೊರಡ್ತೀವಿ. ಪರವಾಗಿಲ್ಲ ಕೂಸೆ, ಇವತ್ತು ಇದ್ದೇ ಬನ್ನಿ, ನೀನು ಹುಷಾರು. ಸ್ವರ್ಣ ಕೂಡ ಅದನ್ನೇ ಹೇಳಿದ್ಲು, ಗಾಯ ವಾಸಿಯಾಗೋವರೆಗೆ ಮನೇಲಿ ಅಥವಾ ಹಾಸ್ಪಿಟಲ್ನಲ್ಲಿ ಇರ್ಲಿ ಅಂದ್ಲು. ನಾನು ವಿಕ್ರಮ್ಗೆ ಫೋನ್ ಮಾಡ್ತೀನಿ ಎಂದಾಗ ಸಾನ್ವಿ, ಅವನಿಗೆ ಏನು ಹೇಳಬೇಡಿ, ಅವನಿಗೆ ಏನನ್ಸುತ್ತೋ ಅದನ್ನೇ ಮಾಡಲಿ. ಸ್ವರ್ಣ ಎಲ್ಲಿ? ಅವಳು ಅಡುಗೆ ಮನೇಲಿ ಏನೋ ಮಾಡ್ತಿದ್ದಾಳೆ, ನೀನು ಫೋನ್ ಮಾಡಿದ್ದೆ ಅಂತ ಹೇಳ್ತೀನಿ ಬಿಡು, ಆಮೇಲೆ ಫೋನ್ ಮಾಡಿಸ್ತೀನಿ ಎಂದ. ಸಾನ್ವಿ ಸರಿ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು. ಪಂಕಜ್ ಪಲ್ಲವಿಯ ಬಳಿ ಬಂದು, ಮನೆಗೆ ಹೋಗು, ಸರ್ಪ್ರೈಸ್ ಇದೆ ಅಂತ ಸಂಜು ಹೇಳ್ದ, ಅದು ಏನು ಅಂತ ಮೊದಲು ಹೇಳು. ಆಗ ಪಲ್ಲವಿ ಅವನ ಕೈ ಹಿಡಿದು ಶರಣ್ಯ ರೂಮ್ಗೆ ಕರೆದುಕೊಂಡು ಬಂದಳು. ಶರಣ್ಯಳನ್ನು ನೋಡಿ ಪಂಕಜ್ ಖುಷಿಯಿಂದ ಕೂಗಬೇಕೆನ್ನುವಷ್ಟರಲ್ಲಿ ಅವನ ಬಾಯಿಯನ್ನು ತನ್ನ ಕೈಯಿಂದ ಗಟ್ಟಿಯಾಗಿ ಮುಚ್ಚಿ ಅವನ ಕಿವಿಯಲ್ಲಿ, ಪ್ಲೀಸ್ ಅವಳು ರೆಸ್ಟ್ ಮಾಡಲಿ, ಪಾಪ ಜರ್ನಿ ಮಾಡಿ ಸುಸ್ತಾಗಿದ್ದಾಳೆ,
ಎದ್ಮೇಲೆ ಮಾತಾಡುವಿರಂತೆ ಎಂದಾಗ ಅವನು ಶರಣ್ಯ ಬಳಿ ಹೋಗಿ ನಿಧಾನವಾಗಿ ಅವಳ ತಲೆ ನೇವರಿಸಿ ಹೊರಗೆ ಬಂದವನು ಖುಷಿಯಿಂದ ಕುಣಿದಾಡಿದ ನಂತರ, ಇದನ್ನು ಸರ್ಪ್ರೈಸ್ ಅನ್ನ ಸಂಜು, ಶರಣ್ಯ ವಾಪಸ್ ಮನೆಗೆ ಬರೋದನ್ನ ನಮ್ಮೆಲ್ಲರಿಂದ ಮುಚ್ಚಿಟ್ಟಿದ್ದಾನೆ, ನಮ್ಮ ಭಾವನೆಗಳ ಜೊತೆ ಆಟ ಆಡಿದಾನೆ, ಬರ್ಲಿ ಮನೆಗೆ ಇವತ್ತು ಅವನಿಗೆ ಎನ್ನುತ್ತಾ ಕೈ ಕೆರೆದುಕೊಂಡ. ಪಲ್ಲವಿ, ಸಾಕು ಸಾಕು, ಜಾಸ್ತಿ ಬಿಲ್ಡಪ್ ತಗೋಬೇಡಿ, ನೋಡಿದೀನಿ ನೀವು ಸಂಜುಗೆ ಹೊಡೆಯೋದು ಬೈಯೋದು, ಪಾಪ ಅವನು ಸರ್ಪ್ರೈಸ್ ಕೊಡೋಕೆ ಹಾಗೆ ಮಾಡಿದಾನೆ ಅಷ್ಟೆ. ನಾನು ಮೊದಲು ಅವನಿಗೆ ಬೈಬೇಕು ಅನ್ಕೊಂಡೆ, ಆದ್ರೆ ಶರಣ್ಯನ ನೋಡಿದಾಗ ನಮ್ಮಲ್ಲಾಗೋ ಖುಷಿ ನೋಡೋಕೆ ಹಾಗೆ ಮಾಡಿದಾನೆ ಅಷ್ಟೆ. ಮಾಡುವಂತ ಶರಣ್ಯನೇ ಹೇಳಿದಾಳೆ ಅನ್ಸುತ್ತೆ ಎಂದಾಗ ಪಂಕಜ್, ಹೌದು ಶರಣ್ಯನೇ ಹೇಳಿರ್ಬೇಕು, ಇಲ್ಲ ಅಂದ್ರೆ ಅವನು ನಮ್ಮಿಂದ ಈ ವಿಷಯ ಮುಚ್ಚಿಡ್ತಿರ್ಲಿಲ್ಲ. ಬರ್ತಾಳೆ ಅಂತ ಅವನಿಗೆ ಗೊತ್ತಾಗ್ತಿದ್ದ ಹಾಗೆ ಅವನಿಗೆ ಆಗುತ್ತಿದ್ದ ಸಂತೋಷಕ್ಕೆ ಗುಟ್ಟು ನಿಲ್ತಿರ್ಲಿಲ್ಲ. ಪಲ್ಲವಿ, ಹೌದು, ಅಯ್ಯೋ ಇಷ್ಟೊತ್ತಾದ್ರೂ ಸಾನ್ವಿ ಬರ್ಲಿಲ್ಲ ಪಾಪ, ಅವಳಿಗೆ ಇನ್ನೂ ಹೆಲ್ತ್ ಸರಿ ಇಲ್ಲ, ಏನಾಯ್ತೋ ಏನೋ, ಈರಿ ಕರ್ಕೊಂಡು ಬರ್ತೀನಿ ಎಂದು ಸಾನ್ವಿ ಬಳಿದಳು. ಸಾನ್ವಿ ಅವರ ಮಾವನ ಜೊತೆ ಮಾತನಾಡುತ್ತಿದ್ದನ್ನು ನೋಡಿ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಬಾಗಿಲಲ್ಲೇ ಕಾಯುತ್ತಾ ನಿಂತಿದ್ದ ಪಲ್ಲವಿಯನ್ನು ನೋಡಿದ ಸಾನ್ವಿ, ಸಾರಿ ಅತ್ತಿಗೆ, 2 ದಿನದಿಂದ ರಾಮು ಸ್ವರ್ಣಗೆ ಫೋನ್ ಮಾಡಿಲ್ಲ, ಅದಕ್ಕೆ ಮಾಡಿದೆ. ನೀವು ನನ್ನನ್ನು ಹುಡುಕಿಕೊಂಡು ಬರೋ ಹಾಗೆ ಯಾಕಮ್ಮ ಸಾನ್ವಿ ಇಷ್ಟಕ್ಕೆಲ್ಲ ಸಾರಿ ಕೇಳ್ತೀಯಾ? ನಿನ್ನ ಹೆಲ್ತ್ ಸರಿ ಇಲ್ಲ ಅಲ್ವಾ, ಅದಕ್ಕೆ ಗಾಬರಿಯಾಗಿ ಬಂದೆ ಅಷ್ಟೆ. ಸರಿ ಬಾ, ಊಟ ಮಾಡುವೆಯಂತೆ ಎಂದಾಗ ಸಾನ್ವಿ ಪಲ್ಲವಿಯನ್ನು ಹಿಂಬಾಲಿಸಿದಳು. ಸ್ಟೇಷನ್ಗೆ ಬಂದ ಸಂಜಯ್ ಕೆಲವು ಕೇಸ್ಗಳ ಫೈಲ್ಗಳನ್ನು ಚೆಕ್ ಮಾಡಿದ ನಂತರ, ಸುನಿಲ್, ನನ್ನೆಲ್ಲ ಕೆಲಸ ಮುಗ್ದಿದೆ, ಏನಾದರೂ ಇದ್ರೆ ಕಾಲ್ ಮಾಡಿ, ಇವತ್ತು ನಾನು ಬೇಗ ಮನೆಗೆ ಹೋಗಬೇಕು ಎಂದು ಹೇಳಿ ಹೊರಟವನು ಮಾಲ್ಗೆ ಬಂದು ಶರಣ್ಯಾಳಿಗಾಗಿ ಅವಳಿಗೆ ಇಷ್ಟವಾದ ಬೊಂಬೆಯನ್ನು ಗಿಫ್ಟ್ ತೆಗೆದುಕೊಂಡ. ಮತ್ತೆ ಅವನ ಮನಸ್ಸಿನಲ್ಲಿ ಸಾನ್ವಿ ಕೂಡ ತನ್ನ ತಂಗಿ ತರ ಅವರಿಗೂ ಯಾಕೆ ಗಿಫ್ಟ್ ತಗೋಬಾರ್ದು ಅಂತ ಯೋಚಿಸಿ ಶರಣ್ಯಾಳಿಗೆ ತೆಗೆದುಕೊಂಡ ಗಿಫ್ಟ್ ತರಹದ್ದೇ ಇನ್ನೊಂದು ಖರೀದಿಸಿದ. ಸ್ವೀಟ್ಸ್, ಹಣ್ಣುಗಳು ಎಲ್ಲವನ್ನು ತೆಗೆದುಕೊಂಡು ಮನೆಗೆ ಬಂದ. ಪಂಕಜ್, ಪಲ್ಲವಿ, ಸಾನ್ವಿ ಎಲ್ಲರೂ ಟಿವಿ ನೋಡುತ್ತಾ ಕುಳಿತಿದ್ದರು. ಪಂಕಜ್ ಸಂಜಯ್ನನ್ನು ಆಟ ಆಡಿಸುವ ಸಲುವಾಗಿ ಬೇಕಂತಲೇ ಕೋಪ ಬಂದವನಂತೆ ನಟಿಸಿದ. ಪಲ್ಲವಿ ಪೆಚ್ಚು ಮೋರೆ ಮಾಡಿ ಕುಳಿತಿದ್ದಳು. ಪಂಕಜ್ ಪಲ್ಲವಿಯ ಮುಖ ನೋಡಿದ. ಸಂಜಯ್ ಅವರಿಗೆ ತನ್ನ ಬಗ್ಗೆ ಕೋಪ ಇರುವಂತೆ ಭಾಸವಾಗಿ ತಂದ ಐಟಮ್ಸ್ ಎಲ್ಲವನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಸರಸರನೆ ತನ್ನ ರೂಮ್ಗೆ ಹೋದ. ಅದನ್ನು ನೋಡಿ ಪಂಕಜ್ ಪಲ್ಲವಿ ಒಬ್ಬರ ಮುಖವನ್ನೊಬ್ಬರು ನೋಡಿ ನಕ್ಕರು. ಸಾನ್ವಿ ಏನು ಅರ್ಥವಾಗದವಳಂತೆ ಇವರಿಬ್ಬರ ಮುಖ ನೋಡಿದಳು. ಪಲ್ಲವಿ, ಸ್ವಲ್ಪ ಹೊತ್ತು ನಾವು ಯಾಕೆ ಹೀಗೆ ಮಾಡಿದ್ವಿ ಅಂತ ನಿನ್ಗೆ ಅರ್ಥ ಆಗತ್ತೆ ಎಂದಳು. ಫ್ರೆಶ್ ಆಗಿ ಬಂದ ಸಂಜಯ್ನನ್ನು ಪಂಕಜ್, ಏನೋ ಶರಣ್ಯ ಬರೋ ವಿಷಯನ ನಮ್ಮೆಲ್ಲರಿಂದ ಮುಚ್ಚಿರ್ತೀಯ ಎಂದವನು ಅವನನ್ನು ಹೊಡೆಯುವವನಂತೆ ಬಳಿ ಬಂದ. ಅವನಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಸಂಜಯ್ ಹಾಲ್ನ ತುಂಬೆಲ್ಲ ಓಡಾಡುತ್ತಿದ್ದ. ಅವರ ಮಾತು ಕೂಗಾಟದಂತೆ ಕೇಳಿಸುತ್ತಿತ್ತು. ಇವರ ಕೂಗಾಟದಿಂದ ಶರಣ್ಯಾಳಿಗೆ ನಿದ್ರೆಯಿಂದ ಎಚ್ಚರವಾಯಿತು. ಅವಳು ಎದ್ದು ಹಾಲ್ಗೆ ಬಂದಳು. ಪಂಕಜ್ ಸಂಜಯ್ನನ್ನು ಮನೆಯ ತುಂಬೆಲ್ಲ ಓಡಿಸುತ್ತಿದ್ದವನು ಅಲ್ಲಿಗೆ ಬಂದ ಶರಣ್ಯಾಳನ್ನು ನೋಡಿ ಖುಷಿಯಿಂದ ತನ್ನ ಎರಡು ಕೈ ಮುಂದೆ ಚಾಚಿದ. ಶರಣ್ಯ ಓಡಿ ಬಂದು ಪಂಕಜ್ನನ್ನು ತಬ್ಬಿಕೊಂಡಳು. ಕಣ್ಣಲ್ಲೂ ಆನಂದ ಬಾಷ್ಪ ಸುರಿಯುತ್ತಿತ್ತು. ಪಲ್ಲವಿ ಸಂಜಯ್ರ ಕಣ್ಣುಗಳು ಕೂಡ ತುಂಬಿದ್ದವು. ಪಂಕಜ್, ಸಂಜು thanks ಕಣೋ, ಸರ್ಪ್ರೈಸ್ ಹೆಸರಲ್ಲಿ ನಮ್ಗೆ ಇಂಥ ಬೆಲೆ ಕಟ್ಟೋಕೆ ಆಗದಿರೋ ಗಿಫ್ಟ್ ಕೊಟ್ಟಿದ್ದಕ್ಕೆ ಎಂದಾಗ ಓಡಿ ಬಂದು ಪಂಕಜ್ನನ್ನು ತಬ್ಬಿಕೊಂಡ. ಪಲ್ಲವಿ ಕೂಡ ಅವರ ಬಳಿ ಬಂದು ಪಂಕಜ್ನ ಭುಜಕ್ಕೆ ಒರಗಿ ನಿಂತಳು. ಇದೆಲ್ಲವನ್ನು ನೋಡುತ್ತಾ ಕುಳಿತಿದ್ದ ಸಾನ್ವಿ, ನನ್ಗೆ ಅಣ್ಣ ತಮ್ಮ ಅಕ್ಕ ಇರ್ಲಿ, ಅಪ್ಪ ಅಮ್ಮ ಕೂಡ ಇಲ್ಲ, ಇದ್ದಿದ್ರೆ ನನ್ಗೂ ಇದೇ ತರ ಫ್ಯಾಮಿಲಿ ಇರ್ತಿತ್ತು ಎಂದುಕೊಂಡವಳ ಕಣ್ಣು ಕೊಂಡು ಮಂಜಾಗಿದ್ದವು. ಅವಳನ್ನು ಗಮನಿಸಿದ ಪಂಕಜ್, ಸಾನ್ವಿ ನೀನು ಬಾರೋ, ನೀನು ನನ್ನ ತಂಗಿನೇ, ನೀನು ನಮ್ಮೆಲ್ಲರಲ್ಲಿ ಒಬ್ಳು, ಬಾರಮ್ಮ ಪುಟ್ಟ ತಂಗಿ. ಆಗ ಸಾನ್ವಿ ತುಂಬಾ ಭಾವುಕಳಾದಳು. ಅವಳು ಎದ್ದು ಓಡಿ ಬರುವಾಗ ಕಣ್ಣ ತುಂಬ ನೀರು ತುಂಬಿಕೊಂಡು ಕಣ್ಣು ಮಂಜಾಗಿದ್ದರಿಂದ ಕಾಣದೆ ಕಾರ್ಪೆಟ್ ಎಡವಿದ್ದಾಗ ಅಲ್ಲೇ ಪಕ್ಕದಲ್ಲಿದ್ದ ಟೀಪಾಯ್ ಪೆಟ್ಟು ಬಿದ್ದ ಜಾಗಕ್ಕೆ ಜೋರಾಗಿ ತಗುಲಿದ ಪರಿಣಾಮ ಮತ್ತೆ ಗಾಯದಿಂದ ರಕ್ತ ಬಂತು. ಸಾನ್ವಿ ನೋವಿನಿಂದ ರಾಮು ಸ್ವರ್ಣ ಎಂದು ಜೋರಾಗಿ ಚೀರಿದಳು. ಎಲ್ಲರೂ ಗಾಬರಿಯಿಂದ ಅವಳ ಬಳಿ ಓಡಿ ಬಂದರು. ಸಾನ್ವಿಗೆ ಆದ ಗಾಯದಿಂದ ರಕ್ತ ಬರುತ್ತಿದ್ದದನ್ನು ನೋಡಿ ಪಲ್ಲವಿ ಸಂಕಟದಿಂದ, ಅಯ್ಯೋ ದೇವ್ರೆ, ಈ ಹುಡುಗಿಗೆ ನೋವು ಕೊಡೋಕೆ ಅಂತಾನೆ ಅವಳನ್ನ ಈ ಭೂಮಿ ಮೇಲೆ ತಂದಿದ್ಯಾ ಅಳುತ್ತಿದ್ದಳು. ಪಂಕಜ್, ಸಂಜು ಬೇಗ ಹೋಗು, ಕಾರ್ ಸ್ಟಾರ್ಟ್ ಮಾಡು ಎಂದವನು ಸಾನ್ವಿಯನ್ನು ತನ್ನ ತೋಳಲ್ಲಿ ಎತ್ತಿಕೊಂಡು ಬಂದು ಕಾರ್ನ ಹಿಂದಿನ ಸೀಟ್ನಲ್ಲಿ ಕೂರಿಸಿದ. ಹಿಂದೆಯೇ ಬಂದ ಪಲ್ಲವಿ ತಾನು ಬರುವುದಾಗಿ ಹೇಳಿದಳು. ಆಗ ಪಂಕಜ್, ಪಲ್ಲವಿ ನೀನು ಬೇಡ ಪ್ಲೀಸ್, ನೀನು ಅಲ್ಲಿಗೆ ಬಂದ್ರೆ ಇನ್ನೂ ಟೆನ್ಷನ್ ಆಗ್ತೀಯಾ, ಅದು ನಿನ್ಗೆ ಮಗುಗೆ ಒಳ್ಳೇದಲ್ಲ, ನೀನು ಮನೆಯಲ್ಲೇ ಇರು. ಶರಣ್ಯ ನೀನು ಬರಬಹುದಾ ಎಂದಾಗ ಶರಣ್ಯ, ಅಣ್ಣ ಸಾನ್ವಿ ನನಗೂ ತಂಗಿನೇ, ನೀನು ನನ್ನನ್ನ ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಪಾಪ ಅವ್ರಿಗೆ ತುಂಬಾ ನೋವಾಗ್ತಿದೆ ಅನ್ಸತ್ತೆ, ನಡೀರಿ ಮೊದಲು ಹಾಸ್ಪಿಟಲ್ಗೆ ಹೋಗೋಣ. ಸಾನ್ವಿ ಪಕ್ಕದಲ್ಲಿ ಕುಳಿತು ಅವಳನ್ನು ತನ್ನ ಭುಜಕ್ಕೆ ಒರಗಿಸಿಕೊಂಡು ಅವಳ ಭುಜದ ಸುತ್ತ ಕೈ ಬಳಸಿಕೊಂಡು ಕುಳಿತಳು. ಪಂಕಜ್ ಮುಂದಿನ ಸೀಟ್ನಲ್ಲಿ ಕುಳಿತ ತಕ್ಷಣ ಸಂಜಯ್ ಕಾರ್ ಸ್ಟಾರ್ಟ್ ಮಾಡಿ ವೇಗವಾಗಿ ಹಾಸ್ಪಿಟಲ್ ಕಡೆ ಹೊರಟ. ಪಂಕಜ್ ರಾಹುಲ್ಗೆ ಕಾಲ್ ಮಾಡಿ, ರಾಹುಲ್ ಎಮರ್ಜೆನ್ಸಿ, ಸಾನ್ವಿಗೆ ಮತ್ತೆ ಪೆಟ್ಟಾಗಿದೆ ಕಣೋ, ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಿದೀವಿ, ವಿಕ್ರಮ್ ಎಲ್ಲಿದ್ದಾನೆ? ಗಾಬರಿಯಲ್ಲಿ ರಾಹುಲ್, ಅವನು ಆಪರೇಷನ್ ಥಿಯೇಟರ್ನಲ್ಲಿದ್ದಾನೆ, ಸಿಸೇರಿಯನ್ ಕೇಸ್ ಎಂದಾಗ ಪಂಕಜ್, ಒಳ್ಳೇದಾಯ್ತು, 5 ನಿಮಿಷದಲ್ಲಿ ಬರ್ತೀವಿ, ಸ್ಟ್ರೆಚರ್ನ ಎಂಟ್ರೆನ್ಸ್ ಹತ್ರ ಕಳಿಸು ಎಂದು ಕಾಲ್ ಕಟ್ ಮಾಡಿದ. ನೋವಿನಿಂದ ನರಳುವುದನ್ನು ನೋಡಿದ ಎಲ್ಲರ ಕಣ್ಣಲ್ಲೂ ನೀರಿತ್ತು. ಪಂಕಜ್, ಸಾರಿ ಸಾನ್ವಿ, ನನ್ನಿಂದ ನಿನ್ಗೆ ಇವತ್ತು ಹೀಗೆ ಆಗಿದ್ದು, ಪೆಟ್ಟಾದ ಜಾಗಕ್ಕೆ ಮತ್ತೆ ಮತ್ತೆ ಪೆಟ್ಟಾಗತ್ತೆ, ಸತ್ಯ, ನೋವಾದವ್ರಿಗೆ ಮತ್ತೆ ನೋವಾಗತ್ತೆ, I am sorry ಕಣೋ, ನಿನ್ನನ್ನ ಕರೆಯೋ ಬದಲು ನಾವೇ ನಿನ್ನತ್ರ ಬರಬೇಕಿತ್ತು ಎಂದು ದುಃಖಿಸುತ್ತಿದ್ದ. ಅಣ್ಣ ಪ್ಲೀಸ್ ಹಾಗೆ ಹೇಳ್ಬೇಡಿ, ನಂದೇ ತಪ್ಪು, ನಾನೇ ನೋಡಿಕೊಂಡು ನಡಿಬೇಕಿತ್ತು, ಆದರೆ ನೀವು ನನಗೆ ತೋರಿಸ್ತಿದ್ದ ಅಕ್ಕರೆಗೆ, ನನಗಾದ ಖುಷಿಗೆ ನಾನು ಹೆಜ್ಜೆನ ಹೇಗೆ ಇಟ್ಟು ನಡೀತಿದ್ದೆ ಅನ್ನೋದೇ ಗೊತ್ತಿಲ್ಲ, ತಪ್ಪು ನಂದು ನಂದು ಎಂದು ನರಳಿದಳು. ಆಗ ಶರಣ್ಯ ಸಾನ್ವಿ ಹಾಕಿದ್ದ ಡ್ರೆಸ್ ರಕ್ತದಿಂದ ಒದ್ದೆಯಾಗಿದ್ದನ್ನು ನೋಡಿ, ಅಣ್ಣ ಗಾಯದಿಂದ ತುಂಬಾ ಬ್ಲಡ್ ಬರ್ತಿದೆ, ಸಾನ್ವಿ ಪ್ಲೀಸ್ ಮಾತಾಡ್ಬೇಡ, ಇನ್ನೂ ಸುಸ್ತಾಗ್ತೀಯ, ಸಂಜು ಇನ್ನೂ ಫಾಸ್ಟಾಗಿ ಕಾರ್ ಓಡಿಸೋ ಎಂದಳು ಆತಂಕದಲ್ಲಿ. ಬಿದ್ದ ಮರಕ್ಕೆ ಕೊಡಲಿ ಪೆಟ್ಟು ಬೀಳೋದು ಅಲ್ವಾ, ನೋವಾದವರಿಗೆ ಆ ದೇವರು ನೋವು ಕೊಡೋದು ಅನ್ನೋರು ಕಮೆಂಟ್ ಮಾಡಿ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.